ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ಪಪ್ಪಾಯಿ ಕಾಯಿದು ಕರಿಂಡಿ ಹೆಂಗೆ ಮಾಡೋದು ಅಂಬೋದನ್ನ ತೋರಿಸ್ಲಿಕತ್ತೀನಿ. ಇದು ಪಪ್ಪಾಯಿ ಕಾಯಿ ಏನದ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ, ಎಲ್ಲ ರೀತಿಯಿಂದ ಏನದ ದೇಹಕ್ಕೆ ಭಾಳ ಆರೋಗ್ಯಕರವಾದದ್ದು. ಇದೇನದ ನಾನಿಲ್ಲೇ ಎರಡು ರೀತಿ ನಿಮಗೆ ಕರಿಂಡಿ ಮತ್ತು ಒಂದು ಉಪ್ಪಿನಕಾಯಿನ ಹೆಂಗೆ ಮಾಡಬೇಕು ಪಪ್ಪಾಯಿ ಕಾಯಲ್ಲೇ ಅಂತ ಹೇಳಿ ಈ ವಿಡಿಯೋ ತೋರಿಸ್ಲಿಕತ್ತೀನಿ. ಇದನ್ನ ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ಕರಿಂಡಿ ಮಾಡ್ಲಿಕ್ಕೆ ನಾನು ಏನದ ಇಲ್ಲೇ ಒಂದು ಪಪ್ಪಾಯಿ ಕಾಯಿನ ತೊಗೊಂಡಿನಿ. ಇದನ್ನೇನದ ಈಗ ತೊಳ್ಕೊಂಬರೋಣಂತ. ಇದು ನೋಡ್ರಿ, ಪಪ್ಪಾಯಿ ಕಾಯಿ ಏನದ ಸ್ವಚ್ಛಗೆ ತೊಳೆದಿನ ಈ ಮೇಲೆಲ್ಲ. ಮೊದಲಿಗೆ ಏನದ ಮ್ಯಾಲಿಂದು ಸಿಪ್ಪಿ ತಕ್ಕೋಣ. ನೋಡ್ರಿ, ಹಿಂಗೆ ಸಿಪ್ಪಿ ತಗೋಬೇಕು. ಮತ್ತು ಇದೇನದ ಕಾಯಿ ಇರಬೇಕು, ಅಂದರೆ ಕರಿಂಡಿ ಏನದ ಭಾಳ ಚಲೋ ಆಗ್ತದೆ. ಇದನ್ನೇನದ ಸಿಪ್ಪಿ ತೊಗೊಂಬರ್ತೀನಿ ಎಲ್ಲಾನು. ಇದು ನೋಡ್ರಿ, ನಾ ಕಟ್ ಮಾಡಿಲ್ಲೇ ಸಿಪ್ಪಿ ತಕ್ಕೋತೀನಿ, ಅಂದರೆ ಭಾಳ ದೊಡ್ಡದದ ಇದು ಕಾಯಿ. ಮತ್ತು ನೋಡ್ರಿ ಬೀಜ ಎಷ್ಟವ ಅಂದರೆ ಇದೇನದ ಜವಾರಿ, ಅಂದರೆ ನಾಟಿ ಅಂತಾರಲ್ಲ, ಜವಾರಿದದ ಪಪ್ಪಾಯ. ಹಿಂಗಾಗಿ ನಾ ಕಟ್ ಮಾಡಿದ್ದೀನಿ ಏನದ ಸಿಪ್ಪಿ ತೊಗೊಳಕತ್ತೀನಿ. ಇದು ನೋಡ್ರಿ, ಹೆಚ್ಕೊಂಡು ಏನದ ನಾ ಹಿಂಗೆ ಸಿಪ್ಪಿ ತೊಗೊಂಬಂದೀನಿ. ಈಗ ಇದ್ರೊಳಗೆ ಏನದ ಬೀಜ ಇರ್ತದೆ, ಈ ಬೀಜನೂ ತೊಗೋಬೇಕಾಗ್ತದೆ. ಮತ್ತು ಇದು ಹಾಲಿನಂಥದ್ದು ಬರ್ತದೆ, ಅಂದರೆ ಜಿಗಿ ಜಿಗಿ ಅಂತಂದು ಅಂಟು ಅಂಟು ಬರ್ತದೆ ಕೈಗೆ. ಮೊದ್ಲು ಏನದ ಇದನ್ನೆಲ್ಲ ಹೆಚ್ಕೊಂಡು ಆಮೇಲೆ ಮತ್ತೆ ತೊಳ್ಕೊಬೇಕಾಗ್ತದೆ ಇದನ್ನು. ಈ ಸಿಪ್ಪಿ ತೆಗಿಲಿಕ್ಕೆ ಏನದ ಇಲ್ಲೊಂದು ಹಿಂಗೆ ಚಮಚ ತೊಗೊಂಡು ಹಿಂಗೆ ಮಾಡ್ಕೊಂಡ್ರೆ ಎಲ್ಲ ಕ್ಲೀನಾಗಿಬಿಡ್ತದೆ. ಇದೇನಿರ್ತದೆ ನೋಡ್ರಿ, ಹಿಂಗೆ ಎಳಿ ಎಳಿದು ಎಲ್ಲನೂ ಏನದ ಸ್ವಚ್ಛ ತೊಗೋಬೇಕು, ಯಾಕಂದ್ರೆ ಅದ್ರೊಳಗೆ ಕಹಿ ಭಾಳ ಇರ್ತದೆ. ಹಿಂಗಾಗಿ ಬೀಜದ್ದು ಏನದ ಎಲ್ಲ ಪೂರ್ಣ ಕ್ಲೀನ್ ಮಾಡ್ಕೋಬೇಕಾಗ್ತದೆ. ಮತ್ತು ಬೇಕಂದ್ರೆ ನೀವು ಮ್ಯಾಲಿನ ಭಾಗ ಏನದ ಹಿಂಗೆ ಚಾಕುದ್ಲೆ ಇದನ್ನು ತೊಗೋಬಹುದು. ಈಗ ನೋಡ್ರಿ, ಹಿಂಗೇನದ ಇದು ಕ್ಲೀನ್ ಆಗ್ತದೆ. ಇದನ್ನೇನದ ಸಣ್ಣಗೆ ಹೆಚ್ಕೋಬೇಕಾಗ್ತದೆ ಇದನ್ನೆಲ್ಲ. ಅಷ್ಟು ಏನದ ಬೀಜ ತೊಗೋತೀನಿ ಈಗ. ಇಲ್ಲಿ ನೋಡ್ರಿ, ಎಲ್ಲ ಏನದ ಬೀಜ ತೊಗೊಂಡು ನಾನು. ಈಗಿನ ಏನದ ಸಣ್ಣಗೆ ಹೆಚ್ಕೊಳ್ಳೋಣ. ಒಂದು ಚಾಕುದ್ಲೆ ಏನದ ನಿಮಗೆ ಎಷ್ಟು ಸೈಜ್ ಬೇಕು ಆದಷ್ಟು ಸಣ್ಣ ಹೆಚ್ಕೊಂಡ್ರೆ ಚಲೋ ಆಗ್ತದೆ. ನಾವು ಸೌತೆಕಾಯಿ ಹೋಳು ಏನು ಹೆಚ್ಕೋತೀವಲ್ಲ ಆ ಟೈಪ್ ಹೆಚ್ಕೋಬೇಕಾಗ್ತದೆ ಇದನ್ನು. ಹಿಂಗೆ ಕಾಯಿದ್ದು ಕರ ಕರ ಅಂದ್ರೆ ಏನಾಗ್ತದೆ, ಕರಿಂಡಿ ಆಯ್ತು ಉಪ್ಪಿನಕಾಯಿ ಆಯ್ತು ತಡೀತದೆ ನೋಡ್ರಿ ಇದ್ರೊಳಗೆ. ನಿಮಗೆ ಇನ್ನೂ ಇದು ಲೇಯರ್ ಅದ ಬೀಜದ್ದು ಅನಿಸಿದ್ರೆ ಹಿಂಗೇನದ ಚಾಕುದ್ಲೆ ನೀವು ಇದನ್ನು ತೊಕ್ಕೋಬೋದು ನೋಡ್ರಿ. ಹಿಂಗೇನ ತೊಗೊಂಡ್ರೆ ಪೂರ್ಣ ಏನದ ಕ್ಲೀನ್ ಆಗ್ತದೆ ಇದೆಲ್ಲ. ಈಗ ಏನದ ಸಣ್ಣ ಸಣ್ಣ ಹೋಳಾಗಿ ಮಾಡ್ಕೊಳ್ಳೋಣ. ಇದು ನೋಡ್ರಿ, ಕರಿಂಡಿಗೆ ಅಂತ ಹೇಳಿ ನಾನಿಲ್ಲಿ ಸಣ್ಣಗೆ ಹೋಳು ಹೆಚ್ಕೊಂಡಿನಿ. ಇಷ್ಟು ಹೆಚ್ಕೊಂಡ್ರೆ ಸಾಕಾಗ್ತದೆ.
ಇಲ್ಲೇನದ ನಾವೊಂದು ಗಿರ್ದಾದಷ್ಟು ಹಿಂಗೆ ದೊಡ್ಡ ಹೋಳು ಹೆಚ್ಕೊಂಡೆ ನೋಡ್ರಿ. ಇವು ಎದಕ್ಕಂದ್ರೆ ಉಪ್ಪಿನಕಾಯಿಗೆ ಹೆಚ್ಕೊಂಡೆ ನಾನು. ಈಗ ನಾ ಒಂದೇ ಕಾಯಿಯೊಳಗೆ ಎರಡು ಥರ ಕರಿಂಡಿ ಮತ್ತು ಒಂದು ಥರ ಏನದ ಉಪ್ಪಿನಕಾಯಿ ಮಾಡಿ ನಿಮ್ಗೆ ತೋರಿಸ್ಲಿಕತ್ತೀನಿ ಒಂದೇ ವಿಡಿಯೋದೊಳಗನೆ. ಇದನ್ನು ಹೆಂಗೆ ಹೆಂಗೆ ಮಾಡ್ತೀನಿ ಎಂಬುದನ್ನು ಮುಂದಿನ ಪ್ರೊಸೀಜರ್ ಈಗ ನೋಡ್ಕೊಳ್ಳೋಣ. ಇದು ನೋಡ್ರಿ, ಕರಿಂಡಿಗೆ ಏನು ಹೋಳು ಹೆಚ್ಕೊಂಡಿರ್ತೀವಲ್ಲ, ಇದು ನಾನು ಮತ್ತೊಮ್ಮೆ ತೊಳೆದು ಬಸಿ ಹಾಕ್ಕೊಂಡಿನಿ. ನೀವು ಕರಿಂಡಿಗೆ ಆದ್ರೆ ನಾವು ನೀರು ಹಾಕಿ ಹಾಕ್ತೀವಿ, ಹಿಂಗಾಗಿ ತೊಳೆದು ಬಸಿ ಹಾಕ್ಕೊಂಡ್ರೆ ನೀರೆಲ್ಲ ಬಸಿತಾವ. ಇಲ್ಲೇನದ ಉಪ್ಪಿನಕಾಯಿ ಹೋಳು ನಾ ತೊಳೆದಿಲ್ಲ. ಇವನೇನದ ಒಣ ಬಟ್ಟಿಲೆ ಸ್ವಲ್ಪ ಮ್ಯಾಲೆ ಒರ್ಸ್ಕೊಂಡ್ರೆ ಸಾಕಾಗ್ತದೆ. ಇದು ತೊಳೆದ್ರೆ ಉಪ್ಪಿನಕಾಯಿ ಕೆಡ್ತದೆ. ಹಿಂಗಾಗಿ ಕರಿಂಡಿ ಹೋಳು ಅಷ್ಟೇ ಏನದ ತೊಳ್ಕೊಂಡೆ ನಾನು. ಇಲ್ಲಿ ನೋಡ್ರಿ, ತೊಳೆದದ್ದು ಏನದ ನಾನಿಲ್ಲೇ ಬುಟ್ಟಿಗೆ ಹಾಕೊಳಕತ್ತೀನಿ ಹೋಳೆಲ್ಲಾನು. ಇದಕ್ಕೆ ನೋಡ್ರಿ, ಕಾಲು ಬಟ್ಲಷ್ಟೇನದ ನಾನು ಪುಡಿ ಉಪ್ಪು ಹಾಕೊಳಕತ್ತೀನಿ ಇದಕ್ಕೆ. ಇಲ್ಲೇ 2 ಚಮಚದಷ್ಟು ಅರಿಶಿನ ಪುಡಿ ಹಾಕೊಳಕತ್ತೀನಿ. ಏನದೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೇ ಅರಿಶಿನ ಪುಡಿ ಉಪ್ಪು ಹಾಕ್ಕೊಂಡು ಚಲೋತ್ನಾಗ ನಾನು ಮಿಕ್ಸ್ ಮಾಡ್ಕೊಂಡಿನಿ. ಇದನ್ನೇನಾದ್ರು ನೀವು ರಾತ್ರಿ ಪ್ರೊಸೀಜರ್ ಮಾಡಿದರೆ ಚಲೋ ಆಗ್ತದೆ. ಅಂದ್ರೆ ಏನಾದ್ರು ಪಪ್ಪಾಯಿಕಾಯಿ ಭಾಳ ಸಪ್ಪಿರ್ತಾವೆ, ಉಪ್ಪು ಹೀರ್ಕೋತದೆ. ಹಿಂಗಾಗಿ ರಾತ್ರಿ ಮಾಡಿದರೆ ಚಲೋತ್ನಾಗ ಹೀರ್ಕೋತದೆ. ಇಲ್ಲ ನಮ್ಗೆ ರಾತ್ರಿ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ 2ರಿಂದ 3 ತಾಸು ಆದ್ರೂ ನೀವು ಇದನ್ನೇನದ ಉಪ್ಪು ಅರಿಶಿನ ಪುಡಿ ಹಾಕಿ ಮುಚ್ಚಿಡ್ಬೇಕಾಗ್ತದೆ. ಏನದ ಉಪ್ಪಿನಕಾಯಿಗೆ ನಾ ಹೆಚ್ಕೊಂಡಿನಿ. ಇಲ್ಲ ಅಂದ್ರೆ ದೊಡ್ಡ ದೊಡ್ಡ ಹೋಳು ಹೆಚ್ಕೊಂಡಿದ್ದಕ್ಕೆ ನಾನು ಇದನ್ನು ಸಪ್ರೇಟ್ ಹಾಕೊಳಕತ್ತೀನಿ. ಇಲ್ಲ ನೀವು ಕರಿ ಹಿಂಡಿಗೆ ಎಷ್ಟು ಹೆಚ್ಕೋತೀರಿ ಅಷ್ಟು ಹೆಚ್ಕೊಂಡ್ರೆ ಅಷ್ಟು ಸೇರಿನ ನೀವು ಉಪ್ಪು ಅರಿಶಿನ ಹಾಕಿ ಇಟ್ಕೋಬೋದು. ನಾ ಇಲ್ಲಿ ದೊಡ್ಡ ಹೋಳು ಹೆಚ್ಕೊಂಡಿನಿ, ಹಿಂಗಾಗಿ ನಾನು ಬೇರೆನೇ ಇದಕ್ಕೆ ಉಪ್ಪು ಅರಿಶಿನ ಹಾಕ್ಲಿಕತ್ತೀನಿ. ಇಲ್ಲೇನದ 2 ಚಮಚದಷ್ಟು ನಾ ಇಲ್ಲೇ ಉಪ್ಪು ತೊಗೊಂಡಿನಿ. ಈಗ ಉಪ್ಪು ಹಾಕೊಂಡು ಇದಕ್ಕೆ 1 ಚಮಚದಷ್ಟು ಅರಿಶಿನ ಪುಡಿ ಹಾಕೋಣ. ಏನದೊಮ್ಮೆ ಚಲೋತ್ನಾಗೆ ಗಲ್ಲಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಮ್ಯಾಲೆ ಮುಚ್ಚೋಣ. ಇದಕ್ಕೇನಿದೆ ಮ್ಯಾಲೆ ಮುಚ್ಚಿನ ಬೆಳಗ್ಗೆ ತನಕ ಇದನ್ನು ನೆನಿಲಿಕ್ಕೆ ಬಿಡೋಣ. ಅಂದರೆ ಉಪ್ಪೆಲ್ಲ ಹಿರ್ಕೋತದ ಇವು ಹೋಳವ, ಹಿಂಗಾಗಿ ಇದನ್ನು ಮುಚ್ಚಿ ಇಡೋಣಂತ. ಇಲ್ಲೇನಿದೆ ನಾನು 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಇಲ್ಲೇ ನೀರಾಗ ಹಾಕ್ಲಿಕತ್ತೀನಿ. ಇದೇನಿದೆ 1 ಚಮಚದಷ್ಟು ಮೆಂತ್ಯ ಹಾಕ್ಲಿಕತ್ತೀನಿ, 1 ಚಮಚದಷ್ಟು ಸಾಸಿವೆ ಹಾಕ್ಲಿಕತ್ತೀನಿ. ಇದರಲ್ಲೇ 2 ಚಮಚದಷ್ಟು ಅಗಸಿ ಹಾಕೋಣ. ಇದು 2ನೇ ಚಮಚ, ಎರಡು ಚಮಚ ಅಗಸಿ, 1 ಚಮಚ ಮೆಂತ್ಯ, 1 ಚಮಚ ಏನದ ಸಾಸಿವೆ ಹಾಕೀನಿ. ಇದಕ್ಕೀಗ ನೀರು ಹಾಕೋಣ. ಇದಕ್ಕೆ ನೀರು ಹಾಕೋಣ. ಏನದ ಮ್ಯಾಲೆ ಮುಚ್ಚಿ ನೆನೆಲಿಕ್ಕೆ ಬಿಡೋಣ. ಬೆಳ್ಳುಳ್ಳಿ ಮತ್ತು ಸಾಸಿವೆ ಮೆಂತ್ಯ ಅಗಸಿನ. ಇದು ನೋಡ್ರಿ, ಬೆಳಗ್ಗೆ ನಾನು ರಾತ್ರಿನ ಇವನ್ನ ಕಲಸಿಟ್ಟಿದ್ದೆ, ಎಷ್ಟು ನೀರು ಬಿಟ್ಟದ. ಇದೇನದ ನಾನು ಕರಿಂಡಿಗೆ ಕಲಸಿಟ್ಟಿದ್ದಿದ್ದು.
ಇಲ್ಲೇನದ ಉಪ್ಪಿನಕಾಯಿ ಕಲಸಿಟ್ಟು ನೋಡ್ರಿ. ಇದು ಸದ್ಯಕ್ಕೆ ಏನದ ಹಿಂಗೆ ನೀರು ಬಿಟ್ಟದ. ಈಗ ಮೊದ್ಲಿಗೆ ಏನದ ಇದು ಉಪ್ಪಿನಕಾಯಿಗೆ ಏನದ ಸಾಮಾನು ಹಾಕೋಣ ಎಲ್ಲಾನು. ಇದು ಒಂದು ಜಾರ್ ತೊಗೊಂಡಿನಿ. ಇದೇನದ ಅರ್ಧ ಬಟ್ಲು ಸಾಸ್ವಿನ ಹುರ್ಕೊಂಡಿಲ್ಲ, ಹಸಿ ಸಾಸ್ವಿನ ಏನದ ಇಲ್ಲ ನಾನು ಪುಡಿ ಮಾಡ್ಕೊಂಬರ್ತೀನಿ. ಇದು ನೋಡ್ರಿ, ಇಷ್ಟು ಪುಡಿ ಮಾಡ್ಕೊಂಬಂದಿ ನಾನು. ಉಪ್ಪಿನಕಾಯಿ ಹೋಳಿಗೆ ಏನದ ಇಲ್ಲ ನಾನು 2 ಚಮಚದಷ್ಟು ಸಾಸಿವೆ ಪುಡಿ ಹಾಕ್ಲಿಕತ್ತೀನಿ. 2 ಚಮಚ ಹಾಕೀನಿ. ಅರ್ಧ ಚಮಚದಷ್ಟು ಏನದ ಇಂಗಿನ ಪುಡಿ ಹಾಕ್ಲಿಕತ್ತೀನಿ. 2 ಚಮಚದಷ್ಟು ಖಾರ ಪುಡಿ ಹಾಕೋಣ. ಇಲ್ಲೇ ಒಂದು ನಿಂಬೆಹಣ್ಣು ಏನದ ಹಿಂಡ್ಕೊಂಡು ಹೆಚ್ಚಿ. ಈಗ ಇದಕ್ಕೆ ನಿಂಬೆಹಣ್ಣಿಂದ ರಸ ಹಾಕೋಣ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಈಗ. ಇದು ನೋಡ್ರಿ, ಎಲ್ಲ ಏನದ ಮಿಕ್ಸ್ ಮಾಡ್ಕೊಂಡು ನಾನು. ಉಪ್ಪು ನಾವು ಮೊದಲು ಹಾಕಿರ್ತೀವಿ ಅರಿಶಿನ ಉಪ್ಪು. ಈಗ ನೋಡಿ ನೀವು ರುಚಿ ನೋಡಿ, ಬೇಕಾದ್ರೆ ಇನ್ನೊಂದು ಚೂರು ಉಪ್ಪು ಹಾಕ್ಕೋಬೋದು. ಕರೆಕ್ಟ್ ಇತ್ತಂದರೆ ಏನು ಹಾಕ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಇದನ್ನೇನದ ಒಂದು 2 ತಾಸು ನೆನೆ ಇಟ್ಟರೆ, ಅಂದ್ರೆ ಮುಚ್ಚಿಟ್ರೆ ಖಾರ ಅದೆಲ್ಲ ಹಿರ್ಕೋತದೆ. ಉಪ್ಪಂತೂ ಹಿರ್ಕೊಂಡಿರ್ತದೆ, ಖಾರ ಅದೆಲ್ಲ ಹಿರ್ಕೊಂಡು ಇನ್ನೂ ಟೇಸ್ಟ್ ಆಗ್ತದೆ. ಈಗ ಇದನ್ನೇನದ ಮುಚ್ಚಿಡೋಣ. ಇದೇನದ ಬೆಳ್ಳುಳ್ಳಿ ಮತ್ತು ಅಗಸಿ, ಮೆಂತೆ, ಸಾಸಿವೆ ಏನು ನೆನೆ ಹಾಕಿದ್ವಲ್ಲ, ಈಗ ಇವನ್ನ ತೊಗೊಂಡಿನಿ. ಮೊದಲಿಗೆ ಏನದ ಬೆಳ್ಳುಳ್ಳಿದ ಸಿಪ್ಪಿ ಬಿಡಿಸೋಣ. ಈ ನೀರ ಹಾಕಿರೋದ್ರಿಂದ ಅಗ್ರಿ ಸರಳಾಗಿ ನಿಮಗೆ ಸಿಪ್ಪಿ ಬರ್ತದೆ ನೋಡ್ರಿ. ಈ ಕರಿಂಡಿಗೆ ಅಂತ ಹೇಳಿ ನೀರು ಹಾಕ್ತೀವಿ, ಹಿಂಗಾಗಿ ಇದನ್ನು ನೀರಾಗಿ ನೆನೆ ಇಟ್ಟದ. ಬೇರೆ ನೀವು ಉಪ್ಪಿನಕಾಯಿ ಏನಾರ ಮಾಡೋದಿತ್ತಂದ್ರೆ ನೀರು ಉಪಯೋಗಿಸ್ಬಾರ್ದು, ಅಂದ್ರೆ ಕೆಟ್ಟು ಬಿಡ್ತಾವೆ. ಈ ಕರಿಂಡಿಗಾರ ನೀರು ಹಾಕಿದ್ರೆ ಏನಾಗ್ತದೆ, ಅದು ಹುಳಿ ಹುಳಿ ಹೊಡಿತದೆ, ಬಿಸಿಲಾಗಿಡ್ತೀವಿ, ಅದಕ್ಕೇನಾಗಂಗಿಲ್ಲ. ಅಗ್ರಿ ಸರಳಾಗಿ ಸಿಪ್ಪಿ ಬರ್ತದೆ. ಇವನಷ್ಟು ಈಗ ಸಿಪ್ಪಿ ತಕ್ಕೋತೀನಿ. ನೋಡ್ರಿ, ಬೆಳ್ಳುಳ್ಳಿದೇನಿದೆ ಅಷ್ಟು ಸಿಪ್ಪಿ ತಕ್ಕೊಂಡೆ ನಾನು. ಇಲ್ಲೇನಿದೆ ಈ ಸಾಸಿವೆ ಪುಡಿ ಹಾಕಿದ್ವಲ್ಲ, ಅದ ಜಾರ ತೊಗೊಂಡು ನಾನು. ಇದಕ್ಕೇನದ ಬೆಳ್ಳುಳ್ಳಿ ಹಾಕೋಣ. ಸಾಸಿವೆ ಮತ್ತು ಏನದ ಅಗಸಿ ಅವನ್ನೆಲ್ಲ ಏನದ ಇದಕ್ಕೆ ಹಾಕೋಣ. ಇದನ್ನೇನದ ಸಣ್ಣಗೆ ರುಬ್ಕೋಬೇಕಾಗ್ತದೆ. ಹಿಂಗೆ ಸಣ್ಣಗೆ ರುಬ್ಕೋಬೇಕು ಇದನ್ನು. ಇಲ್ಲೇನದ ಹೋಳು ನಾ ಒಂದು ಬುಟ್ಟಿಗೆ ಒಂದು ಸ್ವಲ್ಪ ತೊಗೊಳ್ಕತ್ತೀನಿ. ಅಂದ್ರೆ ಒಂದು ಖಾರ ಪುಡಿದು ಮಾಡ್ಲಿಕತ್ತೀನಿ, ಒಂದು ಹಸಿಮೆಣ್ಸಿನ್ಕಾಯ್ದು ಮಾಡ್ಲಿಕತ್ತೀನಿ. ಅದಕ್ಕೆ ಇದನ್ನೇನದ ಒಂದು ಬುಟ್ಟಿಗೆ ತೊಗೊಂಡು ಸ್ವಲ್ಪ ನಿಮ್ಗೆ ಅಷ್ಟು ಖಾರ ಪುಡಿ ಬೇಕಂದ್ರೆ ಅದನ್ನು ಮಾಡ್ಕೋಬೋದು, ಇಲ್ಲ ಅಷ್ಟಕ್ಕೂ ಹಸಿಮೆಣ್ಸಿನ್ಕಾಯಿ ಹಾಕೋತೀವಿ ಅಂದರೆ ಹಾಗೂ ಮಾಡ್ಕೋಬೋದು, ಇಲ್ಲಾಂದ್ರೆ ಹಿಂಗೆ ಎರಡು ಸೇರಿ ಮಾಡ್ಕೋಬೋದು. ಭಾಳ ಟೇಸ್ಟ್ ಆಗ್ತಾವೆ. ನಿಮ್ಮ ಸಲುವಾಗಿ ಏನದ ಎರಡು ತೋರಿಸ್ಲಿಕತ್ತೆ ನಾನು ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳಿ.
ಈಗ ಇದಕ್ಕೇನದ ರುಬ್ಕೊಂಡಿರ್ತೀವಲ್ಲ ಇದನ್ನು ಪೇಸ್ಟ್ ಹಾಕೋಣ ಸ್ವಲ್ಪ. ಇಲ್ಲೇ 2ರಿಂದ 3 ಚಮಚದಷ್ಟು ಖಾರ ಪುಡಿ ಹಾಕೋಣ. ಇದನ್ನೇನದ ಮಿಕ್ಸ್ ಮಾಡ್ಕೋಣ. ಸ್ವಲ್ಪ ಖಾರ ಪುಡಿ ಜಾಸ್ತಿ ಹಾಕೊಂಡ್ರೆ ಚಲೋ ಆಗ್ತದೆ, ಯಾಕಂದ್ರೆ ಇದು ಹುಳಿ ಆಗ್ತದೆ, ಬಿಸಿಲೊಳಗಿಟ್ಟ ಮೇಲೆ ಹುಳಿ ಬರ್ತದೆ. ಹಿಂಗಾಗಿ ಖಾರ ಪುಡಿ ಇತ್ತಂದ್ರೆ ಖಾರ, ಉಪ್ಪು, ಹುಳಿ ಅಂದರೆ ಟೇಸ್ಟ್ ಕೊಡ್ತದೆ. ಇದನ್ನೇನೆಲ್ಲನೂ ಕೈ ಆಡ್ಸ್ಕೊಳ್ಳೋಣ. ಇದು ನೋಡಿರಿ, ಅಷ್ಟು ಮಿಕ್ಸ್ ಮಾಡ್ಕೊಂಡಿನಿ. ಖಾರ ಪುಡಿ ಹಾಕಿದ ಕರಿಂಡಿ ಏನದ ರೆಡಿ ಆಯ್ತು. ಈಗ ಇದೇ ಪೇಸ್ಟ್ಗೆ ಏನದ ಇಲ್ಲ ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ಇವನ್ನ ತೊಳೆದಿಟ್ಕೊಂಡಿನಿ. ಇದನ್ನೇನದ ಹಾಕೊಂಡು ಇದಕ್ಕೆ ಇದನ್ನೇನದ ಸಣ್ಣ ಮಾಡ್ಕೊಂಬರೋಣ. ಇದು ನೋಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ನಾ ಏನದ ಅದ ಪೇಸ್ಟಿಗೆನ ಹಸಿಮೆಣ್ಸಿನ್ಕಾಯಿ ಹಾಕಿ ಸಣ್ಣಗೆ ರುಬ್ಕೊಂಬಂದಿನಿ. ಈಗೇನದ ಈ ಪಪ್ಪಾಯಿಗೆ ಇದನ್ನು ಹಾಕೋಣ ಅಂತ. ಇದಕ್ಕೆ ಮಿಕ್ಸರ್ ಜಾರಿಗೆ ನೀರು ಹಾಕಿ ಹಾಕೋಣ. ಇನ್ನೂ ಸ್ವಲ್ಪ ನೀರು ಹಾಕಿ ಹಾಕ್ಕೋಬೋದು ಇದಕ್ಕೆ, ಯಾಕಂದರೆ ಹುಳಿ ಹೊಡೆದಂಗೆಲ್ಲ ಏನದ ಗಟ್ಟಿ ಹಾಕೋತ ಬರ್ತದೆ. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಕರೆಕ್ಟ್ ಹದ ಬರ್ತದೆ ತಿನ್ನೋ ಮುಂದೆ. ಇದನ್ನ ಮಿಕ್ಸ್ ಮಾಡ್ಕೊಂಡು ಅಷ್ಟು. ಇಲ್ಲೇ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ ನಾನು. ಇದನ್ನೇನದ ಎಲ್ಲನೂ ಕೈ ಆಡ್ಸ್ಕೊಂಡು ಮತ್ತೆ ಇದನ್ನೇನದ ನೀವು ಒಂದು ಬಾಟ್ಲಿ ಒಳಗೆ ಅಥವಾ ಗಾಜಿನ ಬಾಟ್ಲಿ ಒಳಗೆ ಅಥವಾ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿ ಒಂದು ಬಟ್ಟೆ ಅಥವಾ ಮುಚ್ಚಿ, ಇಲ್ಲಾಂದರೆ ಮುಚ್ಚಳ ಮುಚ್ಚಿ ನೀವೇನದ ಬಿಸಿಲೊಳಗೆ ಇಟ್ರಂದ್ರೆ 2ರಿಂದ 3 ದಿವಸ ಚಲೋ. ಇದು ನೋಡಿರಿ, ಹಸಿಮೆಣ್ಸಿನ್ಕಾಯಿ ಕರಿಂಡಿನೂ ರೆಡಿ ಆಯ್ತು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು. ನೋಡಿದ್ರಲ್ಲ, ಪಪ್ಪಾಯಿ ಕಾಯಿ ಉಪಯೋಗಿಸ್ಕೊಂಡು ನಾ ಏನದಿಲ್ಲ 3 ಥರದ್ದು, 2 ಕರಿಂಡಿ ಮತ್ತು ಒಂದೇನದ ಉಪ್ಪಿನಕಾಯಿ ಮಾಡೀನಿ. ಈ ಕರಿಂಡಿ ಏನದ ಒಂದು ಖಾರ ಪುಡಿದು, ಒಂದೇನದ ಹಸಿಮೆಣ್ಸಿನ್ಕಾಯಿ ನೋಡಿರಿ. ಇದು 2ರಿಂದ 3 ದಿವ್ಸ ನೀವು ಬಾಟ್ಲಿ ಒಳಗಾತು, ಗಾಜಿನ ಬಾಟ್ಲಿ ಒಳಗಾತು ಅಥವಾ ಪ್ಲಾಸ್ಟಿಕ್ ಡಬ್ಬಿ ಒಳಗಾತು ಹಾಕಿ 3 ದಿವ್ಸ ಬಿಸಿಲೊಳಗೆ ಇಟ್ರಿ ಇವೆರಡನ್ನು ಅಗದಿ ಹುಳಿ ಹೊಡೆದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಈ ಉಪ್ಪಿನಕಾಯಿ ಏನದ ಒಂದು ದಿವ್ಸ ನಿಮಗೆ ಮುಚ್ಚಿಟ್ಟು ಮರುದಿವ್ಸ ಏನದ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡು ತಿಂದ್ರೆ ಅನ್ನದ ಜೊತೆ ಆಯ್ತು, ಭಕ್ರಿ ಜೊತೆ ಆಯ್ತು, ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತದೆ. ಇದಕ್ಕೂ ನೀವು ಏನದ ಉಪಯೋಗಿಸ್ಕೊಳ್ಳೋ ಮುಂದೆ ಒಗ್ಗರಣೆ ಹಾಕ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆಗ್ತದೆ.
ಬಿಸಿ ಬಿಸಿ ಜೋಳದ ಭಕ್ರಿ, ತುಪ್ಪ, ಇದು ಕರಿಂಡಿ ಹಾಕ್ಕೊಂಡು ತಿಂದ್ರೆ ಅಥವಾ ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಭಾಳ ಟೇಸ್ಟ್ ಆಗ್ತಾವೆ ನೋಡ್ರಿ. ಹೊರಗೆ ಏನದ ನೀವು 15ರಿಂದ 20 ದಿವಸ ಇದನ್ನು ಆರಾಮ್ ಇಟ್ಕೋಬೋದು. ನಿಮ್ಮ ಮನೆಯೊಳಗೆ ಹಿತ್ತಲದೊಳಗೆ ಬಿಸಿಲಿತ್ತಂದ್ರೆ ಆ ಬಾಟ್ಲಿ ಅಲ್ಲೇ ಇಟ್ಟು ಬಿಸಿಲೊಳಗನೆ ಇಟ್ಟು ನೀವು ಉಪಯೋಗಿಸ್ಕೊಳ್ಬೋದು. ಫ್ರಿಜ್ನಾಗ ಇಡ್ಬೇಕಂತೇನಿಲ್ಲ, ಹೊರಗೆ ಇಟ್ಕೊಂಡು ನೀವು 15ರಿಂದ 20 ದಿವಸ ಇದನ್ನು ಉಪಯೋಗಿಸ್ಕೊಳ್ಳೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ನೋಡ್ರಿ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೇ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.